ಕಾಳಿಂಗದಣಿ, ಕಾಳಿಂಗದಣಿ.
ಬಂದ್ಬಿಟ್ಟೆ ದುರ್ಗಾ. ಗೊತ್ತಿತ್ತು ನೀನು ಬಂದೇ ಬರ್ತೀಯ. ಅವತ್ತು ನಡೆದ ವಿಷಯ ಉಂಟಲ್ಲ, ಅದೊಂದು ಕೆಟ್ಟ ಗಳಿಗೆ ಅಂತ ಮರ್ತು ನೋಡು ದುರ್ಗಾ. ನಾನವತ್ತು ನಡು ದಾರಿಯಲ್ಲಿ ನನ್ನ ಅಡ್ಡ ಹಾಕಿದೆ, ನೀನು ಕೆನ್ನೆಗೆ ಹೊಡೆದೆ, ಬೇಸರಿಲ್ಲ. ಎಷ್ಟಂದ್ರು ಒಂದು ಹೆಣ್ಣು ಪಾಪ ಸಿಟ್ಟು ಬಂದಾಗ ಏನ್ ಮಾಡ್ತೀನಿ? ಇರ್ಲಿ, ಅದನ್ನು ಮರೆತು ನಾನು ಬಾ ದುರ್ಗಾ ಅಂತ ಹೇಳಿ ಕಳಿಸ್ದಾಗ ಬಂದಿಯಲ್ಲ, ಈಗ ಗೊತ್ತಾಯ್ತು ನೀನು ನವಳು ಅಂತ. ತುಂಬಾ ಧನ್ಯವಾದ. ಅಂದಹಾಗೆ ನೀನು ಬಂದಿಯಲ್ಲ, ನಾನು ಹೇಳಿ ಕಳಿಸುವ ವಿಷಯ ಏನೋ ಅಂತ ಹೇಳಲೇಬೇಕಲ್ಲ ನಿನಗೆ.
ಹಾ, ನಿಮ್ಮ ಸ್ವಾಗತ ಬಯಸುವುದನ್ನ ಬಿಟ್ಟು ಬಂದಿರುವ ಕಾರ್ಯ ಏನು ಅಂತ ಮೊದಲು ಹೇಳಿ. ಯಾಕೆ ಅಂತಂದ್ರೆ ನಮ್ಮ ಮನೆಯವರಿಗೂ ನಿಮ್ಮ ಕಾರ್ಭಾರಿಯನ್ನ ಕಳಿಸಿ ಏನೋ ಮುಖ್ಯವಾದ ವಿಷಯ ಮಾತಾಡೋದಿದೆ ಅಂತ ಹೇಳಿದ್ರಂತೆ. ಆ ವಿಷಯ ಏನು ಅಂತ ಮೊದಲು ಹೇಳಿ ಅಂತ.
ಹೇಳ್ತೀನಿ ಕೇಳು. ಅವತ್ತು ನಾನು ಏನೋ ದುಡುಕು ಕೆಡುಕಿನ ಮೂಲ ಅಂತ ಮರೆತು ಬಿಟ್ಟಿದ್ದೀನಿ. ಆದ್ರೆ ನೀನು ಮದುವೆಯಾಗ ಬಂದ ನಮ್ಮೂರಿನಿಂದ ನಮ್ಮೂರು ಪವಿತ್ರವಾಗಿದೆ ಅಂತ ತಿಳ್ಕೊಂಡಿದ್ದೀನಿ ನಾನು. ಅಂದ ಹಾಗೆ ನಿನ್ನಂತ ಹೆಣ್ಣು ನಮ್ಮೂರಿಗೆ ಕಾಲಿಟ್ಟ ಮೇಲೆ ನಮ್ಮೂರು ಪಾವನವಾಗಿದೆ. ಆದರೂ ನಿನ್ನನ್ನ ಮರೆಯಕ್ಕಾಗಲ್ಲ ದುರ್ಗಾ. ನಿನ್ನ ಸೌಂದರ್ಯದ ರಾಶಿ ನನ್ನನ್ನ ಕೈ ಬೀಸಿ ಕರೀತಾ ಇರುವಾಗ ನಾನೇನು ಮಾಡಿ ನೋಡು ನೋಡು, ನೀನು ದೀನನಾಗಿ ಬಂದ ಅಂತ ತಿಳ್ಕೋ, ದೀನನಾಗಿ ಬಂದ ಇವರು ಅಂತ ತಿಳ್ಕೊಂಡ್ರು ಪರವಾಗಿಲ್ಲ. ಒಟ್ಟಿನದಾಗಿ ನನ್ನ ಆಸೆನ ಈಡೇರಿಸ್ಬಿಡು. ನಾನಿಟ್ಟಿರೋ ಆಸೆನ ಇಲ್ಲಿ ತನಕ ಯಾರನ್ನು ಇರ್ಲಿ ಬಿಡು ಅಂತಂದ್ರಾಗೆ ನನ್ನ ಆಸೆನ ಈಡೇರಿಸ್ತೀಯಾ ಅಂತ ತಿಳ್ಕೊಂಡು ನಿನಗೆ ಸ್ವಾಗತ ಬಯಸ್ತಾ ಇದ್ದೀನಿ. ಈಡೇರಿಸ್ತೀಯ ರಾಣಿಯಾಗಿ?
ಅದೇ ನಿಮ್ಮ ಆಸೆ ಏನು ಅನ್ನೋದನ್ನ ತಾವು ಹೇಳ್ಬೋದಾ?
ಹಾ ಹಾ ಹಾ, ಸಾವಿರ ಹೂಗಳು ಅರಳಿ ನಿಂತಾಗ ಹಾರಿ ಬಂದ ತುಂಬಿ ಬಯಸುವುದೇನನ್ನ? ಆ ಹೂವಿನ ಮಕರಂದವನ್ನು ಅಲ್ಲ ಅಲ್ಲ ಅಂದ ಹಾಗೆ ನೋಡು ನೋಡು ನೋಡು, ಆ ಸಾವಿರ ಹಳಸಿನ ತುತ್ತು ಅನ್ನವನ್ನು ಉಳುವುದಕ್ಕಿಂತ ಒಂದು ಅಮೃತಾನ್ನದ ತುತ್ತನ್ನು ಉಂಡ್ರೆ ಅದೇ ಸೌಭಾಗ್ಯ. ಅದೇ ರೀತಿಯಲ್ಲಿ ಸಾವಿರ ಸೂರ್ಯರ ಸಂಘವನ್ನು ಮಾಡಿ ಕೆಟ್ಟವರಕ್ಕಿಂತ ಗರತಿಯಾದ ನಿನ್ನಂತ ಹೆಣ್ಣಿನೊಂದಿಗೆ ಒಂದು ರಾತ್ರಿ ಸುಖ ಪಟ್ರೆ ಅದು ಸೌಭಾಗ್ಯ ಅಂತ ತಿಳ್ಕೊ. ಒಲ್ಲೇನು ಬೇಡ ನೀನು ನನ್ನನಾಗಿ ಕರೆ ನನ್ನನ್ನ.
ಓಹೋ, ಹಾಗಾದ್ರೆ ನೀವು ತಿಳಿದುಕೊಂಡಷ್ಟು ಅಷ್ಟೊಂದು ಸುಂದರಿನೇ ನಾನು.
ಅಪ್ಪಟ ಸೌಂದರ್ಯದ ರಾಣಿ ನೀನು, ಸೌಂದರ್ಯದ ಪುತ್ಥಳಿ ನೀನು. ಈಗಲಾದ್ರೂ ತಿಳ್ಕೊ, ನಾನು ನಿನ್ನನ್ನು ಬಯಸಿದ್ದು ಯಾವುದಕ್ಕೆ ಅಂತ. ಕೇವಲ ಕಾಮಕ್ಕಾಗಿ ಅಲ್ಲ ಕಣೆ. ತುಂಬಿ ತುಳುಕುತ್ತಿರುವ ನಿನ್ನ ಯೌಂದರ್ಯದ ರಾಶಿಗೂ ಅಲ್ಲ, ತುಂಬಿ ತುಳುಕುತ್ತಿರುವ ನಿನ್ನ ಸೌಂದರ್ಯದ ರಾಶಿಗೆ. ಆ ಹೇಳು, ನಿನಗೇನ್ ಬೇಕು ಹೇಳು, ನಿನಗೆಷ್ಟು ಹಣ ಬೇಕು ಕೇಳು, ನಾನು ಕೊಡ್ತೀನಿ. ಯಾವ ಸಂಪತ್ತು ಬೇಕು ಕೇಳು, ಕೊಡ್ತೀನಿ. ಆದ್ರೆ ನನ್ನ ಮಂಚದ ರಾಣಿಯಾಗಿ ಒಂದು ರಾತ್ರಿ ಕಡೆ
ಕಾಳಿಂಗ, ನಾಲಿಗೆಯನ್ನು ಬಿಗಿ ಹಿಡಿದು ಮಾತನಾಡು. ಅಂದ್ರೆ ಹತ್ತಾರು ಜನಗಳು ಮೂಸಿ ಬಿಟ್ಟಿರುವ ಹೂವೆಲ್ಲ ಇದು ಪವಿತ್ರವಾಗಿ ಒಂದೇ ದೇವರಿಗೆ ಮೀಸಲಾಗಿಟ್ಟಿರುವ ಹೂವು. ಅಂದಾಗ ಈ ಹೂವಿನ ಬಗ್ಗೆ ಬಾಯಿಗೆ ಬಂದ ಹಾಗೆ ಮಾತನಾಡಿದೆ ಹೋದಾದ್ರೆ ನಿನ್ನ ನಾಲಿಗೆಯನ್ನ ಕತ್ತರಿಸಿ ಹಾಕಬೇಕಾಗುತ್ತೆ. ಏನಂದೆ? ನಾನು ನಿನ್ನವಳಾಗಬೇಕೆ? ಎಷ್ಟೇ ಆದ್ರೂ ನಾನು ನಿನ್ನ ವೈರಿಯ ಹೆಂಡತಿ. ಅಂದಾಗ ನೀನು ನಿನ್ನ ಕಣ್ಣಿಗೆ ನಾನು ಕೋಗಿಲೆಯಾಗಿ ಕಂಡರು ನಾನು ನಿನ್ನ ವೈರಿಯ ಹೆಂಡತಿ. ನಿನಗೆ ಯಾವತ್ತು ಅಮೃತ ಸಿಗುತ್ತೆ ಅಂತ ನೀನು ಅಂದ್ಕೊಳ್ಬೇಡ. ನಿನಗೆ ಯಾವತ್ತಿದ್ರು ಸಿಗೋದು ವಿಷ ಅಷ್ಟೇ.
ಹುಚ್ಚು ಬಾಯು ವಿಷದ ಹೊಂಡವನ್ನೇ ಅಮೃತದ ಕುಂಡ ಮಾಡಿ ದಕ್ಕಿಸಿಕೊಳ್ಬೇಕಾದ ತಾಕತ್ತಿರೋ ಈ ಕಾಳಿಂಗ. ಅಂತದ್ರಾಗೆ ನಮ್ಮೂರಿಗೆ ಬಂದ ಸೌಂದರ್ಯದ ಕಡಿ ನೀನು, ನಿನ್ನನ್ನು ಕೊಡ್ತೀನಾ? ಹೇಳೆ, ಏನ್ ಬೇಕು ಕೇಳು, ಕೊಡ್ತೀನಿ.
ಅಂದ್ರೆ ಅಂದ್ರೆ ನನ್ನ ಸೌಂದರ್ಯಕ್ಕೆ ಬೆಲೆ ಕಟ್ಟುವಷ್ಟು ಧೈರ್ಯ ನಿನ್ನಲ್ಲಿದೆಯಾ?
ನೀನ್ ಯಾಕೆ? ನಿನ್ನಂತ ಸಾವಿರ ಹೆಣ್ಣುಗಳು ಬಂದು ನಿಂತರು, ಕ್ಯೂದಲ್ಲಿ ನಿಂತರು ಬೆಲೆ ಕೊಟ್ಟು ತಾಕತ್ತಿರೋನು ನಾನು. ಹಾಗೆ ಸೌಂದರ್ಯದ ಪುತ್ಥಳಿ ನೀನು, ಶಿಲೆಯ ಮಾಲಿಕೆ ನೀನು, ನಿನ್ನ ಬೆಲೆ ಕಟ್ಟಲ್ವ ನಾನು? ಹೇಳು ಹೇಳು, ಏನ್ ಕೇಳು ಕೇಳು.
ಓಹೋ, ಹಾಗಾದ್ರೆ ನನ್ನ ಸೌಂದರ್ಯಕ್ಕೆ ನೀನು ಎಷ್ಟು ಬೆಲೆ ಕಟ್ತೀಯ?
1 ಲಕ್ಷ, 2 ಲಕ್ಷ, 3 ಲಕ್ಷ ಬಿಟ್ಬಿಡು. ಬೆಳ್ಳಿ ಬಂಗಾರ ಕೊಡ್ತೀನಿ, 10 ಲಕ್ಷ ಕೊಡ್ತೀನಿ, ಹೋಗ್ತೀಯಾ?
ಓಹೋ, ನನ್ನ ಸೌಂದರ್ಯಕ್ಕೆ ಅಷ್ಟೊಂದು ಬೆಲೆ ಕಟ್ತೀಯ? ಸರಿ, ನನ್ನ ಸೌಂದರ್ಯಕ್ಕೆ ನೀನು ಅಷ್ಟೊಂದು ಬೆಲೆ ಕಟ್ಟುವುದಕ್ಕಿಂತ ಮುಂಚಿತವಾಗಿ, ಆ ಹಣವನ್ನ ನಾನು ತೆಗೆದುಕೊಳ್ಳೋದಕ್ಕಿಂತ ಮುಂಚಿತವಾಗಿ ನನ್ನಲ್ಲೂ ಒಂದು ಮಾತಿದೆ.
ಇನ್ನೊಂದು ಮಾತ, ಒಂದು ಮಾತು ಯಾಕೆ ದುರ್ಗಾ, 100 ಮಾತು ಕೇಳು, ನಡೆಸ್ಕೊಡ್ತೀನಿ ನಾನು. ಕೇಳು ಏನ್ ಬೇಕಾದ್ರು.
ಹೌದಾ? ಹಾಗಾದ್ರೆ ನಿಮ್ಮಲ್ಲಿರುವ ಆ ಹಣ, ಆಸ್ತಿ, ಅಂತಸ್ತು ಇವನ್ನೆಲ್ಲವೂ ನಾವು ಮುಟ್ಟೋದಕ್ಕಿಂತ ಮುಂಚಿತವಾಗಿ ನಂದು ಒಂದು ಮಾತಿದೆ. ಆ ಮಾತನ್ನ ನೀವು ನಡೆಸಿಕೊಡ್ತೀನಿ ಅಂತ ಅಂದ್ರೆ ಮಾತ್ರ.
ಒಂದು ಮಾತು ನಡೆಸ್ಕೊಡ್ತೀನಿ ಅಂತ ಕೇಳು.
ಗೌಡ್ರೆ, ಅಂದಹಾಗೆ ಮನೆಯಲ್ಲಿ ನಿಮಗೂ ಒಬ್ಬ ಸೌಂದರ್ಯ ತುಂಬಿದ ಹೆಂಡತಿ ಇರ್ಬೇಕಲ್ವೇ?
ಹೌದು, ಅವಳು ಬಹಳ ಸೌಂದರ್ಯವತಿ, ಶೀಲವತಿ ಹೌದು. ಆದ್ರೆ ಅವಳನ್ನು ಈಗಾಗಲೇ ಬಿಟ್ಟು ಹಾಕೋಗಿದೆ. ಆ ವಿಷಯ ಇಲ್ಲಿ ಯಾಕೆ
ಓಹೋ, ಹಾಗಾದ್ರೆ ಅವಳು ವೇಶ್ಯ ಅಂತೂ ಅಲ್ಲ ಅಲ್ವೇ?
ಹೇಳಿದ್ದಲ್ಲ, ಅವಳೊಬ್ಬಳು ಶೀಲವತಿ ಅಂತ. ಯಾಕೆ ಈ ಮಾತನ್ನು ಕೇಳ್ತಾ ಇದ್ದೀಯಾ?
ಹಾ, ನಾನು ಯಾವ ಪ್ರಶ್ನೆಯನ್ನ ಕೇಳ್ತಾ ಇದ್ದೀನೋ ಅಷ್ಟಕ್ಕೆ ಮಾತ್ರ ಉತ್ತರ ಕೊಡಿ. ಅಂದ ಹಾಗೆ ನೀವು ನನ್ನ ಸೌಂದರ್ಯಕ್ಕಾಗಿ ಕಟ್ಟುತ್ತಿರುವ ಬೆಲೆ ಎಷ್ಟು?
10 ಲಕ್ಷ.
10 ಲಕ್ಷನಾ? ಹೌದು. ನನ್ನ ಗಂಡನ ಹತ್ರ ಇರುವ ಒಡವೆ, ನನ್ನ ಗಂಡನ ಹತ್ರ ಇರೋ ಆಸ್ತಿ ಅಂತಸ್ತು ಇವನ್ನೆಲ್ಲ ಮಾರಿದ್ರೆ ಆದ್ರೆ 2 ಪಟ್ಟನ್ನ ನಾನ್ ನಿಮಗೆ ಕೊಡಬಲ್ಲೆ. ಆದ್ರೆ
ಆದ್ರೆ ಏನಾದ್ರೆ
ಅದೇ ಅದು 2 ಪಟ್ಟು ಹಣನ ನಾನ್ ನಿಮಗೆ ತಂದು ಕೊಡ್ತೀನಿ. ಆದ್ರೆ ಒಂದೇ ಒಂದು ರಾತ್ರಿ ನನ್ನ ಗಂಡನ ಬೆಡ್ರೂಮಿಗೆ ನಿಮ್ಮ ಹೆಂಡತಿನ ಕಳಿಸ್ಕೊಡ್ತೀಯಾ?
ನಾನು ನಿನ್ನ ಗಂಡನ ಮಕ್ಕಳಿಗೆ ನನ್ನ ಹೆಂಡತಿನ ಕಳಿಸಬೇಕು. 1000 ಹೆಣ್ಣಂದಿರನ್ನ ಪಕ್ಕದಲ್ಲಿ ಮಗಲಿಸಿಕೊಂಡು ತಾಕತ್ತಿನ ಗಂಡು ಕಣೆ ನಾನು. ನಾನು ಸಣ್ಣನಲ್ಲ, ನಾನು ರಣಹೇಡಿಯಲ್ಲ. ನೋಡು, ನಾನು ಮನಸ್ಸು ಮಾಡಿದ್ರೆ ನಿನ್ನಂತ 1000 ಸೌಂದರ್ಯದ ಪುತ್ಥಳಿಯರನ್ನ ನನ್ನ ಮನಸ್ಸು ಮೇಲೆ ತಂದು ಮನಸ್ಕೊಳ್ಬಲ್ಲೆ. ಅಂತಂದ್ರಾಗ ನನ್ನ ಹೆಂಡತಿನ ನಿನ್ನ ಗಂಡನ ಮಕ್ಕಳನ್ನು ಮಲಗಿಸು ಅಂದ್ರೆ ಚೆಂಡಾಡ್ಬಿಡ್ತೀನಿ ನಿನ್ನ.
ಅಂದ್ರೆ ಕಣ್ಣಿಗೆ ಕಂಡ ಕಂಡ ಹೆಣ್ಣುಗಳನ್ನ, ಸೌಂದರ್ಯ ತುಂಬಿದ ಹೆಣ್ಣುಗಳನ್ನ ನಿನ್ನ ಬಂದು ಮಲಗಬೇಕು ಅಂತ ಆಸೆ ನೀನು ಪಟ್ಟಿದ್ದು ಅಂತಂದ್ರೆ, ನಿನ್ನಂತ ಒಬ್ಬ ಕಾಮುಕರ ಹೆಂಡತಿ ನನ್ನ ಗಂಡನಿಗೆ ಸೂಳೆ ಆದ್ರೆ ತಪ್ಪೇನೋ ಇದೆ.
ದುರ್ಗಾ, ನಿನ್ನಲ್ಲಿ ಹಣ ಅಂತಸ್ತು ಇದ್ರೆ ಅದು ನನ್ನ ಪಾಲಿಗೆ ತಳ ಸಮಾನ ಕಣೆ. ನಾನು ಯಾರು? 40 ಹಳ್ಳಿಗೆ ಯಜಮಾನ ನಾನು. ಅಂತದ್ರಾಗೆ ನನ್ನ ಮನೆ ಧೂಳಿಗೆ ಸಮನಾಗಿರೋ ನಿನ್ನ ಜೊತೆ ನೋಡು, ಸಾವಿರ ಮಾತನಾಡಿ ಸಮಯ ಕಳೆಯೋದಕ್ಕಿಂತ ಒಂದೇ ಒಂದು ರಾತ್ರಿ ನನ್ನ ಮನೆಯ ಪಲ್ಲಕ್ಕ ರಾಣಿಯಾಗು. ದುರ್ಗಾ, ಹಣದ ರಾಶಿಯಲ್ಲಿ ತೀರಾಡಿಸ್ತೀನಿ ನಿನ್ನ, ಹೂವಿನ ಪಲ್ಲಕ್ಕಿಯಲ್ಲಿ ಲೋಲಾಡಿಸ್ತೀನಿ ನಿನ್ನ. ಒಂದು ರಾತ್ರಿ, ಒಂದು ರಾತ್ರಿ ಮನಸ್ಸಿಲ್ಲ ಅಂದ್ರೆ 10 ರಾತ್ರಿ ಬರ್ತೀಯ.
ಕಟ್ಟಿಕೊಂಡ ಹೆಂಡತಿಯನ್ನ ಪಕ್ಕದಲ್ಲಿ ಮಲಸೋದಕ್ಕೆ ಆಗ್ಲಿಲ್ಲ ಅಂತ ಆ ಹೆಂಡತಿಯನ್ನ ಬಿಟ್ಟು ಹೊಡೆದ ಹೇಳಿ ನೀನು. ಅಂದಾಗ ನಿನ್ನ ಕಣ್ಣಿಗೆ ಕಂಡಿರುವ ಹೆಣ್ಣುಗಳೆಲ್ಲ ನಿನ್ನ ಮಂಚದ ರಾಣಿಯಾಗಿ ಬಾಳ್ಬೇಕಾ? ಈ ಮಾತುಗಳನ್ನು ಹೇಳೋದಕ್ಕೆ ನಾಚಿಕೆ ಆಗೋದಿಲ್ಲ ನಿನಗೆ? ಸೌಂದರ್ಯದ ಕೊರತೆ ಇದೆ ನಿನಗೆ. ಸೌಂದರ್ಯದ ಬೆಲೆ ಏನು ಅನ್ನೋದು ನಿನಗೆ ಗೊತ್ತಿಲ್ಲದ ಒಬ್ಬ ಮುಟ್ಟಾಳ ಕಾಣೋ ನೀನು. ಒಂದು ಮಾತನ್ನು ಹೇಳ್ತೀನಿ ಕೇಳು. ನನ್ನ ಗಂಡ ಒಬ್ಬ ಹೃದಯವಂತ. ನನ್ನ ಗಂಡನಿಗೆ ಪ್ರೀತಿ ಮಾಡೋದು ಗೊತ್ತು, ಪ್ರೀತಿಯಿಂದ ಇರೋದು ಗೊತ್ತು. ಅಷ್ಟೇ ಅಲ್ಲ, ನನಗೆ ಬೇಕಾಗಿರುವ ಸುಖ, ಶಾಂತಿ, ನೆಮ್ಮದಿ ಎಲ್ಲವನ್ನ ಬಾಚಿ ಬಳಗಿ ನನಗೆ ಕೊಡುವಷ್ಟು ತೃಪ್ತಿ, ನನ್ನನ್ನು ತೃಪ್ತಿಪಡಿಸುವ ಆ ಶಕ್ತಿ ನನ್ನ ಗಂಡನಿಗೆ ಇದೆ ಕಣ, ನನ್ನ ಗಂಡನಿಗೆ ಇದೆ. ಈಗ ನೀನು ಹೇಳಿದೆಯಲ್ಲ, ನಾನು ಆಸ್ತಿ ಕೊಡ್ತೀನಿ, ಅಂತಸ್ತು ಕೊಡ್ತೀನಿ, ವೈಡೂರ್ಯ ಕೊಡ್ತೀನಿ ಅಂತ. ನೀನು ಕೊಡ್ತಾ ಇರುವ ನಿನ್ನ ಆಸ್ತಿ, ಅಂತಸ್ತು, ವೈಡೂರ್ಯ, ವಜ್ರ ಎಲ್ಲ ನನ್ನ ಗಂಡ ಹಾಕಿರುವ ಚಪ್ಪಲಿ ಸಮಾನ ಕಣೋ.
ದುರ್ಗಾ!
ಇನ್ನೊಂದು ಸಾರಿ ನನ್ನ ತಂಟೆಗೇನಾದ್ರೂ ಬಂದು ನನ್ನ ಸೌಂದರ್ಯದ ಮೇಲೆ ನೀನು ಕಣ್ಣು ಹಾಕಿದ್ದೆ ಹೋದಾದ್ರೆ, ಲೇ ಗೌಡ, ಕಣ್ಣನ್ನ ಕಿತ್ತು ಒಗಿಬೇಕಾಗುತ್ತೆ.
ದುರ್ಗಾ!
ಹುಷಾರ್.
ಕಣ್ಣಿಟ್ಟ ಹಕ್ಕಿನ ತಗ್ಗಿಸ್ಕೊಳ್ಳದೆ ಬಿಡೋನಲ್ಲ ಈ ಕಾಳಿಂಗ. ಅಂತದ್ರಾಗ ನೀನು
ನಿನ್ನ ಕಪಟ ಕಾರಸ್ಥಾನದ ನಾಟಕಕ್ಕೆ ನಾಂದಿ ಹಾಡ್ಲಿಕ್ಕೆ ಬಂದಿದ್ದಾರೆ.
ಗಂಡ ಹೆಂಡತಿರು ಇಬ್ರು ಸೇರೇ ಬಂದಂಗಾಗಿದೆ.
ಕುಡಿಯುವ ನೀರನ್ನು ಹೊಲಸು ಮಾಡುವ ನೀನು ನಿನ್ನ ವಿಷಯವನ್ನ, ಇಲ್ಲಿಗೆ ಬರುವ ವಿಷಯವನ್ನ ನನ್ನ ಹೆಂಡತಿ ಹೇಳಿಯೇ ಬಂದಾಳೆ. ಕಾಳಿಂಗ, ನಿನ್ನ ಅಂತ್ಯ ನನ್ನಿಂದ ಆಗಬೇಕು.
ಈ ಪಾಪಿಯನ್ನ ಕೊಂದು ನೀವೊಬ್ಬ ಕೊಲೆಗಾರನಾಗಿ ನೀವು ಜೈಲಿಗೆ ಹೋಗೋದು ನನಗಿಷ್ಟ ಇಲ್ಲ ರೀ, ನನಗಿಷ್ಟ ಇಲ್ಲ.
ದುರ್ಗ
ಈಗಾಗಲೇ ಮಾತಿನಿಂದ ಅವನಿಗೆ ಏನು ಮಾತು ಉತ್ತರ ಕೊಡಬೇಕು ಆ ಉತ್ತರವನ್ನು ನಾನು ಕೊಟ್ಟಿದ್ದಾಗಿದೆ. ಆದ್ದರಿಂದ ಒಬ್ಬ ಮನುಷ್ಯನಾಗಿ ಬದುಕಿದ್ರೆ ಬದುಕಲಿ, ಇಲ್ಲ ಅಂತಾದ್ರೆ ಗೊತ್ತಲ್ಲ, ಲತ್ತೆಗೆ ಕತ್ತಿಗೆ ಲತ್ತೆಯ ಪೆಟ್ಟು ಎನ್ನುವ ಹಾಗೆ.
ನೋಡು, ಮಾತಿನ ಚಾಟಿಗೆ ಬಗ್ಗುವವನಲ್ಲ. ಇವನಿಗೆ ಒಳ್ಳೆಯ ರೀತಿಯಲ್ಲಿ ಬುದ್ಧಿಯನ್ನು ಕಲಿಸಲೇಬೇಕು. ನನಗೊಂದು ಮಾತು ಕಲಿಸ್ಕೊಡ್ತೀಯ ದುರ್ಗ?
ನೋಡಿ, ಪತಿವ್ರತೆಯಾಗಿ ಬಾಳುವ ಹೆಣ್ಣಿಗೆ ಪ್ರಾಣ ಮುಖ್ಯವಲ್ಲ ರೀ, ಅವಳ ಶೀಲನೆ ಮುಖ್ಯ. ಅಂದಾಗ ನಾನು ನನ್ನಿಂದ ಏನಾಗಬೇಕು ಅಂತ ಹೇಳಿ, ನನ್ನ ಪ್ರಾಣ ಬೇಕಾದ್ರೂ ಕೇಳಿ.
ಪರಸ್ತ್ರೀಯರನ್ನ ಕಂಡು ಅಪಹರಿಸುವ ಇವನ ಕಪಾಳ ಮೋಕ್ಷ ಆಗ್ಬೇಕು. ಕಪಾಳ.
ತಿರುಕ ರಾಜನ ಕನಸು ಕಂಡಂಗೆ ಆ ಯೋಗ್ಯತೆ, ಆ ತಾಕತ್ತು ನಿನ್ನ ಹೆಂಡತಿಗೆ ಎಲ್ಲೋ ಬರಬೇಕು. ಈ ಕಾಳಿಂಗನನು ವಿಷದ ಬಾಂಡ ಇವನು. ನನ್ನ ಕೆನ್ನೆ ಮುಟ್ಟೋ ಯೋಗ್ಯತೆ ಇವನಿಗೆ.
ಏಯ್, ಮಾಂಗಲ್ಯದ ಮುಂದೆ ಮತ್ಯಾವುದು ಬೇಕಾಗಿಲ್ಲ ಕಣ. ಅಂತದ್ರಲ್ಲಿ ನಿನ್ನ ಕೆನ್ನೆನಾ?
ದುರ್ಗಾ, ದುರ್ಗಾ, ತಪ್ಪು ಮಾಡ್ಬಿಟ್ಟ, ತಪ್ಪು. ಆ ದುರ್ಗಾ, ಕಾಳಿಂಗ ರಾವಣ ಕೆನ್ನೆಗೆ ಬಡಿದ ಮಾತ್ರ ಮುಗಿಲಿಲ್ಲ ಅಧ್ಯಾಯ ಇಂದಿಗೆ ಆರಂಭ. ಅದು ತುಂಬಿದ ನಿನ್ನ ಸೌಂದರ್ಯದ ರಾಶಿನ ಕಚ್ಚುತ್ತೀನಿ, ಕಚ್ಚು ತಿಂದೇ ತಿಂತೀನಿ.